Hanumantha ಎಲ್ರು ಜನ ಹೆದರಿಸಿ ಹೊಡ್ ಸೋಲ್ಸಿ ಡಾನ್ ಆಗಿಲ್ಲ, ಸೋಲಿಸಿರೋ ಎಲ್ಲಾ ಜನನು ಡಾನೇ. ಇದು ಬಿಗ್ ಬಾಸ್. ಇಲ್ಲಿ ದಂಡ ಹೊಡೆದ್ರೆ ಮರಳಿನ ಮನೆ ಕಟ್ಟೋಕೆ ಆಗಲ್ಲ, ದಂಡಿಸಿದ್ರೆ ಮರಳಿ ಸಾಮ್ರಾಜ್ಯನೇ ಆಳ್ಬಹುದು. ಹನುಮಂತ ಚದುರಂಗದಲ್ಲಿ ಸ್ವಲ್ಪ ವೀಕೆ, ಆದ್ರೆ ಬಿಗ್ ಬಾಸ್ ಆಟ ಸಖತ್ತಾಗಿ ಆಡ್ತಾನೆ. ಈ ಬಿಗ್ ಬಾಸ್ ಫಿನಾಲೆಗೆ ಬೇಟೆಗಾರರ ಬೇಟೆಯಾಡೋ ರಣ ಬೇಟೆಗಾರ ಬಂದ. ಹನುಮಂತನ ಅಭಿಮಾನಿಗಳ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ. ಹನುಮಂತ ಹೇಳ್ತಾನೆ, cup cup cup, he don't like it, he avoid, but cup likes him, he can't avoid. Bigg Boss ಆಡ್ಬೇಕಂತ ಆಸೆ ಇದ್ರೆ ರಾಜ್ಯದ ಜನರ ಮನಸ್ಸು ಗೆಲ್ಲೋ ತಾಕತ್ತಿರ್ಬೇಕು. ಆಡ್ವಿಕೆ ಅಂತ ನಿಂತ ಮೇಲೆ ಕಂಟೆಸ್ಟೆಂಟ್ಗಳೆಲ್ಲ ಲೆಕ್ಕ ಹಾಕ್ಬಾರ್ದು. ಹನುಮಂತ ನಡೆದಿದ್ದೇ ದಾರಿ. ಸಾವಿರ ಜನ ಸಾವಿರ ಹೇಳಿದ್ರು ಗೆಲ್ಲೋದ್ ಮಾತ್ರ ಹನುಮಂತಾನೇ. ಹಾವೇರಿಗೈತಿ ರಾಣೆಬೆನ್ನೂರ್ಕ ರಾಜ, ಬಿಗ್ ಬಾಸ್ನಾಗೈತಿ ಚೆಲ್ಲೂರ್ಕ ರಾಜ.